ಅಬ್ಬಬ್ಬ, ಚಳಿ ಜ್ವರ ಬಂದ್ಬಿಟ್ಟದ ಹೋಗಮ್ಮ. ಆ ರಾತ್ರಿ ಅಕ್ಕಿ ಹಂಚಿ ಮಾಡಿದ ಕೆಲ್ಸಕ್ಕ. ಅಯ್ಯೋ ಭಗವಂತ, ಆ ಕೃಷ್ಣಪ್ಪನ ಬಂದಿಲ್ಲ ಅಂದ್ರೆ ನನ್ನ ಗತಿ ಏನು? ಆ ಇಷ್ಟೊತ್ತಿಗೆ ಪ್ರಾಣನೇ ಹೊರಟೋಗಿರೋದು. ಎಂಥ ಕೆಲಸ ಮಾಡಿದ್ ನೋಡು. ಅಯ್ಯೋ, ಫಸ್ಟ್ ಆಸ್ಪತ್ರೆಗೆ ಹೋಗ್ಬೇಕು ಬೆಟ್ಟನ್ ಕರ್ಕೊಂಡು. ಲೇ ಬೆಟ್ಟ, ಬೆಟ್ಟ, ಲೇ ಸುನಂದಿಯ, ವೀಣಾ, ಲೇ ಇನ್ನ ಎದ್ದಿಲ್ಲನ್ರೆ? ಇದೇನ ಮಜ್ಜೆ ಒತ್ತುಟ್ಟಕ್ಕೆ ಬಂದು ಹಿಂಗ್ ಬಡ್ಕಂತ ಇದೆಯಾ? ಅಯ್ಯೋ ಏನೋ ಹೋಗು ಸರೋಜಿ, ಯಾಕೋ ಚಳಿ ಜ್ವರ ಬಂದ್ಬಿಟ್ಟದೆ. ಚಳಿ ಜ್ವರ ಬಂದ್ರೆ ಹೋಗಿ ಪಂಡಿತ್ರ ಮನೆ ಬಾಗಿಲು ತಟ್ಟು. ಇದಾಕ ಇಲ್ಲಿ ಬಂದು ಇಲ್ಲಿ ಬಡ್ಕಂತ ಇದೆಯಾ? ಅಯ್ಯೋ, ನಮ್ ಬೆಟ್ಟನ್ ಕರ್ಕೊಂಡು ಆಸ್ಪತ್ರೆ ಕಣ ಹೋಗೋಣ ಅಂತ ಸುರಂದಿಯ. ಯಾಕೋ ರಾತ್ರಿಯಿಂದ ಪ್ರೀತ ಚಳಿ ಜ್ವರ ಬಂದ್ಬಿಟ್ಟದೆ. ರಾತ್ರಿ ಏನು ನೋಡಿ ದಿಗ್ಲು ಬಿದ್ದಿರ್ತೀಯ ಅದಕ್ಕೆ. ಓ, ನಾನೇನ್ ದಿಗ್ಲು ಬೀಳೆ? ಓ, ನಾನಂತವಳಲ್ಲ ಮೋ. ಚಿಕ್ಕ ವಯಸ್ಸಿನಾಗೆ ಮಶಾಣಗ್ಲಾಗ ಮಲ್ಕೊಂಡಿದ್ದೆ ಬಂದವಳು ನಾನು. ಮಶಾಣಗ್ಲಾಗ ಏನಕ್ಕ ದೇವ್ಗಳ ಜೊತೆಗೆ ಸಂಸಾರ ಮಾಡ್ತಾ ಇದ್ದೇನು? ಹಂಗಲ್ಲಲೇ ಬಲ್ ಸುಪ್ನಾತಿ ನೋಡಿ ನೀನು. ನಾನು ಆ ಜೊತೆಗಾರೆಲ್ಲ ಇರ್ತಾರಲ್ಲ, ಈ ಪಂದ್ಯ ಪಂದ್ಯ ಆಡ್ತಾರಲ್ಲ ಪಂದ್ಯಾವಳಿ. ಹ್ಞೂ, ನೀನೇನ ನಮ್ಮ ಮಶಾಣದಾಗ ಒಂದ್ ರಾತ್ರಿ ಎದ್ಬಿಟ್ಟು ಬಂದ್ರೆ ನಿಂಗೆ 2 ರೂಪಾಯಿ ಕೊಡ್ತೀನಿ ಅನ್ನೋರು. ನಾನು ಅವಾಗ ಹೋಗಿ ಮಲ್ಕೊಂಡಿದ್ದು ಎದ್ದು ಬರೋಣಮ್ಮ 2 ರೂಪಾಯಿಗೋಸ್ಕರ ನಾನು ಬಲ್ ದೇವ್ಗಳಿಗೆ ದಿಗ್ ಬಿದ್ಬಿಡ್ತೀನಿ ನೋಡು. ಓ, ಎಂತ ಮಾತು ಹೇಳ್ತೀಯ? ಅಯ್ಯೋ, ರಾತ್ರಿ ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ನಮ್ಮ ನಾನು. ಸುಮ್ಮನೆ ನಮ್ಮ ಸರಸ್ವತಿ ಏನ್ ಸಾರು ಮಾಡ್ತಾಳೋ, ಬೆಳಗ್ಗೆ ಸೊಪ್ಪು ಕೊಟ್ಬಿಟ್ಟು ಬರೋಣ ಅಂತ ಬನ್ನಿ. ಏನ್ ನಿಮ್ಮ ಮನೆ ಹತ್ರ ಬಡ್ಕೋಣದು, ನಾಯಿಗಳು ಒಳ್ಳಿಕ್ಕೋದು, ನೀನು ಅಳೋದು, ಇಲ್ಲ ದೆವ್ವ ಅಳೋದು, ಏನೋ ನಂಗೊಂದು ತಿಳಿದಮ್ಮ. ಓ ಓ ಅಂತ ಇದ್ವಮ್ಮ. ನಾನು ಎದ್ದು ಬಿದ್ದು ಓಡ್ ಬಂದ್ಬಿಟ್ನತ್ತ. ನಾನೆಲ್ಲ ಜಯಮ್ನ ಹೋಗ್ಬಿಟ್ಟು ಬಿಡು ಇನ್ನಿಲ್ಲ ಅಂತ ಅನ್ಕೊಂಡು ಸೊಪ್ಪು ಒಳಕ ಬಿಸಾಕಿದ್ದ. ಸರಸ್ವತಿ ಬಾಗಲ್ ತೆಗೆದ್ಲ, ಸೊಪ್ಪೆತ್ತಿ ಒಳಕ ಬಿಸಾಕ್ಬಿಟ್ಟು ಒಂದೇ ದವಡ ಅಲ್ಲಿ ಓಡ್ದೋಳ. ನಮ್ಮ ಮನೆ ಹತ್ರ ಬಂದು ನಿಂತಿದ್ದೀನಮ್ಮ. ಹ್ಞೂ, ಸುಧಾರಿಸ್ಕೊಂಡು ಒಳಕ್ಕೆ ಹೋಗಿದ್ದೀನಿ. ಅಯ್ಯೋ, ನಿಮ್ಮ ಮನೆ ಸುತ್ತೂ ನಾಯಿಗ್ಲಮ್ಮ, ಏನು ಓ ಓ ಅಂತವೆ, ಒಳ್ಳಿಕ್ತವೆ. ಒಳಗೆ ಬೇರೆ ಯಾರೋ ಗೊಳು ಅಂತ ಹೇಳ್ತಾವ್ರೆ. ನಂಗೆ ಏನಮ್ಮ ದಿಕ್ಕೇ ತೋರಿಸಿಲ್ಲ, ಲೈಟ್ ಬೇರೆ ಆಫ್ ಮಾಡಿತ್ತು. ಓ, ಏನೋ ಆಗ್ಬಿಟ್ಟದೆ. ಜಯಮ್ಮನ ಮನೆಗೆ ದೇವ್ಗಳು ಸಂಸಾರ ಮಾಡ್ತವೆ, ಯಾಕೆ ಬೇಕಪ್ಪ ನಮ್ಕ? ಆಮೇಲೆ ನಾವು ಮಾತಾಡ್ಸೋದು ಹೋಗಿ ನಮ್ಮಿಂದ ದೆವ್ವ ಬಂದ್ಬಿಡೋದು ಅಂದ್ಬಿಟ್ಟು ನಾನು ಎದ್ದು ಬಿದ್ದು ಓಡ್ ಬಂದ್ಬಿಟ್ಟಮ್ಮ. ಅಯ್ಯೋ, ಯಾವ ದೇವ್ಗಳು ಇಲ್ಲ ಇತ್ತಮ್ಮ. ಓ, ನಾಯಿಗಳು ಎನ್ಕೊ ಬಂದು ಒಳ್ಳಿಕ್ತಾ ಇರ್ತವೆ, ಅದಕ್ಕೆ ನಮ್ಮ ಮನೆ ಹತ್ರಕ್ಕೆ ದೇವ್ಗಳು ಬಂದ್ಬಿಡ್ತಾವ. ಓ, ಎಂತ ಮಾತು ಹೇಳ್ಬಿಟ್ಟೆ? ಏ, ನಿನ್ ಮಗಳು ನಿನ್ನ ಅಳಿ ನಿಲ್ಲಲ್ಲ, ಅದಕ್ಕೇನ ದೇವ್ಗಳೇನ ಬಂದು ಸೇರ್ಕೊಂಡವೇನೋ ಅಂತ ಅನ್ಕೊಂಡು ನಾನು. ಹ್ಞೂ, ಓ, ನನ್ನ ಮಗಳು ನನ್ನ ಅಳಿ ನಿಲ್ಲ ಅಂತ ಅಂದ್ಬಿಟ್ರೆ ದೇವ್ಗಳು ಬಂದು ಸೇರ್ಕೊಂಡ್ಬಿಡ್ತಾವ. ಬೋಲಾದವಳು ನೀನು ಬಿಡು. ಏ, ಯಾವಳ ಸುನಂದಿ ಬಲ್ ಬಿತ್ರಿ ನೋಡಿ, ನೀನು ಎದ್ದೀಚ್ ಬರೇ. ಕರ್ಕೊಂಡು ಕರ್ಕೊಂಡು ಮಾಡಿ. ಅಯ್ಯೋ, ಬಿಡ್ಸೋದಕ್ಕ ಬಿಡತ್ತ. ಓ, ಏನೇ ಬಿಡಿಸ್ತೀಯ, ಹೋಗಿ ಮನ್ಸ ಅವ್ರ ಪಾಡ್ಕ ಅವ್ರು ಬೇರೆ ಬಂದವರಲ್ಲ, ಇನ್ಯಾಕೆ ಅವ್ರನ್ನ ಮಾತಾಡ್ಸಕ್ ಬಂದಿರೋದು ನೀನ? ನಿನ್ನೆ ಅವ್ರು ಬಂದಾಗಿಂದ ಒಂದು ತೊಟ್ಟು ನೀರು ಬಾಯಕ್ ಬಿಟ್ಟಿಲ್ಲಮ್ಮ. ಉಪವಾಸ ಅಂದ್ರೆ ಉಪವಾಸ ಇದ್ಬಿಟ್ಟಿದ್ದೀನಿ ಹೋಗ್ ನಾನು. ಅಯ್ಯೋ, ಶಿವರಾತ್ರಿ ಹಬ್ಬದ ದಿವಸ ಉಪವಾಸ ಇರೋದು ಬಿಟ್ಬಿಟ್ಟು ನಿನ್ನೆ ಯಾಕೆ ಉಪವಾಸ ಇದ್ದಿದ್ ನೀನು? ಶಿವರಾತ್ರಿ ಹಬ್ಬದ ದಿವಸ ಉಪವಾಸ ಇದ್ನೇ ಇದ್ನೇ.
ಏನಜ್ಜಿ?
ಏ, ಎಲ್ಲೇ ನಿಮ್ಮ ಮಮ್ಮಿ ನಿಮ್ಮ ಅಪ್ಪನ?
ಅವಳೆ ಮನ್ಯಾಗ.
ಕೂಗೆ.
ಯಾಕ?
ಏ, ಕೂಗೆ ಅಂದ್ರೆ ಯಾಕ ಏನು ಅಂತೇಳಿ ಇವಳು.
ಕೂಚಿ ನೀಡ. ಅಮ್ಮ, ಸುನಂದೆ, ಅಪ್ಪ, ಬೆಟ್ಟಪ್ಪ ಬರ್ಬೇಕಂತೆ, ದಯಾಮನ್ ಬಂದವಳೆ.
ಇದು ನೋಡು ಬಕ್ಕೆ, ಅಮ್ಮ ಸೋನಂದೆ, ಅಪ್ಪ ಬೆಟ್ಟಪ್ಪ. ಇದು ಹೊಸ್ದಾಗೆ ಇದು ಬೋಲ ಬಕ್ಕೆ.
ಯಾಕಜ್ಜಿ?
ಬಂದಿರೋದು?
ನಿಮ್ಮನ್ನ ಕರ್ಕೊಂಡು ಹೋಗಕ್ಕಂತೆ, ನಿಮ್ಮನ್ನ ಕರ್ಕೊಂಡು ಹೋಗಕ್ಕ. ಏನತ್ತೆ? ಲೇ ಬೆಟ್ಟ, ನಂಗೆ ಯಾಕೋ ಚೆನ್ನಾಗಿಲ್ಲ. ಹ್ಞೂ, ಇವಾಗ ಪ್ರಾಣ ಹೋಗಂಗದ. ನಡೀರಪ್ಪ ಮನ್ಕೆ, ನಾನು ತಪ್ಪಾಯ್ತು ತಪ್ಪಾಯ್ತು, ನಡೀರ. ಅಯ್ಯ ಹೋಗತ್ತೆ, ನಾವು ಬರಲ್ಲ. ನೀನು ಹೋಗು ಅಂದಾಗ ಹೋಗಕ್ಕ, ಬಾ ಅಂದ ಬರಕ್ಕೇನು ನಮಗೂ ಮನ್ಸದೆ. ನೀನು ಹೋಗಿ ನೀನು, ನಾವು ಬರಲ್ಲ. ತಾಟ್ಕಿತ್ತೆ ನಿಂತ್ಕೊಂಡು ನೋಡ್ತಾಳೆ. ಅಲ್ಲ ಬೆಟ್ಟ, ಅದೇ ನಿಮ್ಮ ಅಮ್ಮನಾಗಿದ್ದಿದ್ರೆ, ಹಾಂ, ನಿಮ್ಮ ಅಮ್ಮನೇನ ಹಿಂಗೆ ಮಾಡಿದಿದ್ರೆ ಹಿಂಗೆ ಬಿಟ್ಬಿಡ್ತಾ ಇದ್ದೀನಾ? ಹಾಂ, ಅಯ್ಯೋ ಊನಪ್ಪ ಬೆಟ್ಟಪ್ಪ. ಅಲ್ಲಪ್ಪ ಬೆಟ್ಟಪ್ಪ, ಪಾಪ ಅಮ್ಮನ ಅಷ್ಟು ಕೂಗ್ತಾಳಲ್ಲ, ಅಮ್ಮನ್ ಹಿಂದೆವ್ರೆ ಮುಂದೆವ್ರೆ ಯಾರವ್ರೆ? ಹಾಂ, ಏನೋ ಒಂದು ಮಾತು ಬರ್ತದೆ, ಒಂದು ಮಾತು ಬರ್ತದೆ. ಇವಾಗ ನಮ್ಮ ಮನೆಗೆ ನೀನು ಬಂದಾಗಿಂದ ನೋಡ್ತಾ ಇದೀಯ, ನಾವು ಎಷ್ಟು ಕಿತ್ಲಾಡ್ತೀರಿ, ಸರ್ಕೊಂಡು ಹೋಗಲ್ಲ? ಹೋಗಪ್ಪ. ಬಾಧೆ ಸರೋಜಕ್ಕ, ಗಂಡ ಅಂತ ಅಂದ್ಮೇಲೆ ಹಾ ಹೊಂದಾವಣಿಕೆ ಇರಬೇಕು. ನಾವಿಬ್ರು ಹೊಂದಾವಣಿಕೆ ಆಗಿದ್ರೆ ಏಮ್ನಾಕ ಹುಟ್ಟುಟ್ಟಿ ಬೀಳೋದು? ಹಿಂಗ್ ಮಾಡಿದ್ರೆ ನಮಗೂ ಬೇಜಾರಲ್ಲ. ಅಯ್ಯೋ ಅಮ್ಮನ್ ಕೇಳೋ ತಿಳಿಯಲ್ಲ ಹೋಗಪ್ಪ. ಹ್ಞೂ, ವಯಸ್ಸಿನಾಗಿದ್ದಾಗ ಗಂಡ ಸತ್ತೋಗ್ಬಿಟ್ನಲ್ಲ, ಎಂಟು ಗಂಡವ್ರ ಜೊತೆಗೆ ಹೆಂಗಿರ್ಬೇಕು ಏನು ಅನ್ನೋದು ಅಮ್ಮನ್ ತಿಳಿಯಲ್ಲ. ಹ್ಞೂ, ಏನ್ ಮಾಡ್ತೀಯ ಪಾಪ. ಹೂನಲೆ, ವಯಸ್ಸಿನಾಗಿದ್ದಾಗ ನಮ್ಮ ಯಜಮಾನ್ ಓಡೋಗ್ಬಿಟ್ನ, ಸತ್ತಾಗಿಲ್ಲ ಮುಂಡೆ ಮಗನ ಬದುಕೋನೆ. ಹ್ಞೂ, ನನಗೆ ಏನು ಮಾಡೋದು ಏನು ತಿಳಿಯಲ್ಲ, ಅದಕ್ಕೆ ಹೆಂಗಂದ್ರೆ ಹಂಗೆ ಮಾತಾಡ್ಬಿಟ್ನೆ. ಹ್ಞೂ ಪಾಪ, ನೀನು ಹಂಗೆಲ್ಲ ಮಾತಾಡ್ಬೇಡಮ್ಮ, ಅವ್ರು ಉಪ್ಪು ಖಾರ ತಿನ್ನೋ ವಯಸ್ಸು, ನೀನ್ ಯಾಕೆ ಹಂಗೆ ಮಾತಾಡೋದು? ನಿನ್ಗಂತೂ ಉಪ್ಪು ಖಾರ ಬೇಡ, ನಂಗೂ ಬೇಕೆಲ್ಲ ಉಪ್ಪು ಖಾರ. ಇವಳು ನಂಗಿಂತ ಕಮ್ಮಿ ಕಿತ್ತಾಳೆ, ಒಂದಷ್ಟು ಉಪ್ಪು ಒಂದಷ್ಟು ಮೆಣಸಿನ್ಕಾಯಿ ಹಾಕೊಂಡು ತಿಂತೀನಿ. ನಮ್ಮ ಮಾವನ್ ಬರ್ತಾನಮ್ಮ.
ಏನಮ್ಮ ಜಯಮ್ಮ, ಬೆಳಗ್ಗೆನೇ ಬಂದ್ಬಿಟ್ಟಿದ್ಯಾ?
ಏನೋ ಹಿಂಗೆ ಬನ್ನಿ ಶಾನ್ ಬಗ್ರೆ, ಏನೋ ಅನ್ಬಾರ್ದಾಗಿತ್ತು ಮಾತು ಅನ್ಬಿಟ್ನೆ, ಅದಕ್ಕೆ ಮನೆಗೆ ಬರ್ರಿ ಅಂತ ಕೂಗಕ್ ಬಂದಿದ್ದೀನಿ ಶಾನ್ ಬಗ್ರೆ. ಅಯ್ಯಪ್ಪನ್ ಬರಲ್ಲ ಅಂತ ಅವನೇ, ನೀವನೇ ಏನ್ ಕಳ್ಸ್ರೆ ನಂಗೆ ಇನ್ನು ಅವ್ರನ್ನ ಬಿಟ್ರೆ ಇನ್ ಯಾರವ್ರೆ?
ಬೆಟ್ಟಪ್ಪ ಹೋಗಪ್ಪ, ಹೋಗು ಹೋಗು, ಏನು ಮಾಡೋಕ್ಕಾಗ್ತದೆ ಹೋಗಪ್ಪ. ಒಂದು ಮನೆ ಅಂದಮೇಲೆ ಒಂದು ಮಾತು ಒಂದು ಖಾತೆ ಬರ್ತಾ ಇರ್ತದೆ. ಹೋಗು ಹೋಗು ಹೋಗಿ ನಿನ್ನ ಗೂಡು ನೀನು ಸೇರ್ಕೊ ಹೋಗಪ್ಪ, ಏನು ಮಾಡೋಕ್ಕಾಗಲ್ಲ. ಆ ಯಮ್ಮನ್ಗೂ ನೀವು ಬಿಟ್ಟರೆ ಇನ್ನು ಯಾರವ್ರೆ? ಇರೋದು ಒಬ್ಳೆ ಸುನಂದಮ್ಮನ ಮಗಳು, ಇನ್ನು ಗಂಡು ಮಕ್ಳಿಲ್ಲ ಏನೂ ಇಲ್ಲ.
ಅಯ್ಯೋ ಯಜಮಾನ್ರ, ಅಯ್ಯಮ್ಮನ್ ಬುದ್ಧಿ ನಿಮ್ಕಿನ್ನ ತಿಳಿದ.
ಅಲ್ಲಮ್ಮ, ನೀನು ಯಾಕಮ್ಮ ಅವ್ರ ಗಂಡ ಹೆಂಡತಿ ಮಧ್ಯೆ ಹೋಗೋದು ಜಯಮ್ಮ?
ಏನ ತಪ್ಪಾಗೋಯ್ತು ಶಾನ್ ಬಗ್ರೆ, ತಪ್ಪಾಗೋಯ್ತು. ಹ್ಞೂ, ಉಪ್ಪು ಖಾರ ತಿನ್ನೋ ವಯಸ್ಸು ಎಲ್ಲ ತಿನ್ಕೊಳ್ಳಿ ಬಿಡು, ನಂಗೇನಾಗ್ಬೇಕು? ಅಯ್ಯೋ ನಿಮ್ಮ ಮುಚ್ಚಗ ನಮ್ಮ ಮಾವನ ಮುಂದೆ ಯಾಕೆ ಹೇಳ್ತಾ ಇದೆಯಾ ಮಾತು? ಹ್ಞೂ, ನನ್ ತಪ್ಪಾಗೈತೆ ಶಾನ್ ಬಗ್ರೆ, ಇನ್ನೊಂದ್ಕಿತ ಅವ್ರು ಏನು ಮಾಡ್ಕೊಂಡು ನಾನು ಮಾತಾಡಕ್ಕೆ ಹೋಗಲ್ಲ.
ಆಯ್ತಪ್ಪ ಬೆಟ್ಟಪ್ಪ, ಹೋಗಪ್ಪ, ಬಿಟ್ಬಿಟ್ಟ ಮಾ ಬಾ ಹೋಗು, ತೋಟದಕ್ಕೆ ಬಾ ಹೋಗು.
ಹ್ಞೂ ಸರಿ ಯಜಮಾನ್ರೆ, ಆಯ್ತು.
ಹೋಗಮ್ಮ ಸುನಂದಮ್ಮ, ನಿಮ್ಮ ಅಮ್ಮಂಗೆ ನೀನು ಬಿಟ್ಟರೆ ಇನ್ನು ಯಾರವ್ರಮ್ಮ?
ಆಯ್ತು ಶಾನ್ ಬಗ್ರೆ, ನಡೀರೆ ನಡೀರೆ.
ದೊಡ್ಡವನು ಹೋದ್ನಿ ನಮ್ಮ ತೋಟದಕ್ಕ?
ಹ್ಞೂ ಅವಾಗಿನ ಹೋದ್ಮ ಹೋಗ್. ಲೇ ಸರೋಜಿ, ಗುಂಡತ್ತೆ ಹಿಂಗೆ ಒಳ್ಳೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಹಿಂಗೆ ಇಕ್ಕೊಂಬಿಡು ಕೂದ್ಲ. ಓ ಏನ್ ಚೆನ್ನಾಗಿ ಕಾಣಿಸ್ತಾ ಇದೀಯ, ಏನ್ ಚೆನ್ನಾಗಿ ಕಾಣಿಸ್ತಾ ಇದೀಯಾ? ಆ ಕಾಮಾಕ್ಷಮ್ಮ ಗಂಡ ನೋಡ್ಬಿಟ್ರೆ ನಿನ್ನ ಹಂಗೆ ಹಂಗೆ ಎತ್ಕೊಂಡು ಹೋಗ್ಬಿಡ್ತಾನೆ. ಹ್ಞೂ, ರಾವಣಾಸುರನು ಸೀತಾಮಾತನ ಎತ್ಕೊಂಡೋದ್ನಲ್ಲ ಹಂಗೆ. ಲೇ ಇರ್ಲಿ, ನಿನ್ ಕತೆ ಪುರಾಣ ಕುಡಿತ ಕಾಸುಗಳು ಕಾಸುಗಳು ಕೊಡೈತಾ? ಅಯ್ಯ ಕೊಡ್ತೀನಿ ತಡ್ಕೋ. ಓ ಏನ್ ಕಾಸುಗಳು ಕಾಸು ಒತ್ತುಟ್ಟಕ್ಕೆ ಓಡ್ ಬಂದಿದ್ಯಾ? ಕೆಲಸ ಒಪ್ಸ ನಾವು ಕರೆಕ್ಟಾಗಿ ಕೆಲಸ ಮಾಡಿದ್ರಮ್ಮ, ಕಾಸುಗಳು ಕೊಡ್ಬೇಕು ಇವಾಗ ನೀನು. ಕೊಡ್ತೀನಿ ಕೊಡ್ತೀನಿ ಬಿಡು, 500 ರೂಪಾಯಿ ತಾನೇ ಕೊಡ್ತೀನಿ ತಕೋ. ಯಾಕಕ್ಕಮ್ಮ 500 ರೂಪಾಯಿ? 1000 ರೂಪಾಯಿ ನೀನ್ ಹೇಳಿಲ್ಲ, 1000 ರೂಪಾಯಿ ಕೊಡ್ತೀನಿ ಹೋಗಿ ಹಿಂಗ್ ದಿಗ್ಲಿಸ್ರಿ ಅಂತ. ಹಾ ಎಂತ ಮಾತಾಡ್ತೀಯ ಲೇ ಕೃಷ್ಣ, ಲೇ ಕೃಷ್ಣ, ನಾನೇ ಹೋಗಿ ಹೇಳಿದ್ನಿ 1000 ರೂಪಾಯಿ ಅಂತ.
ಕೊಡ್ಲ ಎಲ್ಗಮ್ಮ ಎಲ್ಗಮ್ಮ ಏಮ ಸರೋಜಮ್ಮ ಕೊಡಮ್ಮ ಆಯ್ತಾ? ನಂಗೆ 1000 ರೂಪಾಯಿ, ನಮ್ಮ ಚಿಕ್ಕಗುಂಡದಾಗ 1000 ರೂಪಾಯಿ, ಇಬ್ಬರಿಂದ 2000 ರೂಪಾಯಿ. ನಾವು ಕೃಷ್ಣಣ್ಣ, ನಾನು ಹಂಗಲ್ಲ ಹೇಳಿದ್ದು, 1000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದು ಇಬ್ಬರಿಂದ ನೀನು. ಹಾಂ, ನಾನು 1000 ರೂಪಾಯಿ ಕೊಡ್ತೀನಿ ಅಂತ ಹೇಳಿಲ್ಲ. ಲೇ, ಅದೆಲ್ಲ ತಿಳಿದು ನೀನು ಹೇಳಿದ್ದು 1000 ರೂಪಾಯಿ ಕೊಡ್ತೀನಿ ಅಂತ. ಬಾಯಿ ಮುಚ್ಕೊಂಡು 1000 ರೂಪಾಯಿ ಕೊಡು. ಯಾಕೆ ಹೇಳು? ನಾವಿಬ್ರು ಎದ್ದು ಅರ್ಧ ರಾತ್ರಿ ಹೋಗಿಲ್ಲ ನಾನು ಕೃಷ್ಣ. ಕೊಡುತ್ತಾ 1000 ರೂಪಾಯಿ, 2000 ರೂಪಾಯಿ. ಓಹ್, ನಿನ್ ಕೆಲಸ ಆಗೋಯ್ತು ನೋಡು, ಅದಕ್ಕೆ ಈ ಕಳ್ಳಾಟ ಆಡ್ತಾ ಇದೆಯಾ ನೀನು? ಇವಾಗ ನೀನಾಗ 1000 ರೂಪಾಯಿ ಕೊಡಿಲ್ಲ ಅಂದ್ರೆ ನಾನು ಹೋಗಿ ಜಯಮ್ಮಂಗೆ ಎಲ್ಲ ಹೇಳ್ಬಿಡ್ತೀನಿ. ಹ್ಞೂ, ಜಯಮ್ಮನ ಹೋಗಿ ಮಾವಂಗೆ ಹೇಳ್ತಾಳೆ. ಇದೆಲ್ಲ ಬೇಗ ನಿಂತ ರಾಧಂತ. ನನ್ನ ಹತ್ರ ಇಲ್ಲ ಹೋಗಿ ಹಂಗಾದ್ರೆ. ನನ್ನ ಹತ್ರ 1 ರೂಪಾಯಿ ಇಲ್ಲ. ಊರ್ಗೆ ಹೋಗಿ ಬರ್ತೀನಿ, ನಮ್ಮ ಅಮ್ಮನ ಹತ್ರ ಇಸ್ಕೊಂಡು ಬಂದ ಅವಾಗ ಕೊಡ್ತೀನಿ. ನನ್ನ ಹತ್ರ 1 ರೂಪಾಯಿ ಕಾಸಿಲ್ಲ. ಇದೆಲ್ಲ ಆಟ ನನ್ನ ಹತ್ರ ನಡೆಯಲ್ಲ ಕಮ್ಮ. ಕೊಡಿತಾ ಕೊಡಿತಾ ಕಾಸು. ನಂಗೆ 1000 ರೂಪಾಯಿ ಕೊಡು, ಕೃಷ್ಣಗೆ 1000 ರೂಪಾಯಿ ಕೊಡು. ಓಹ್, ಅದ್ರ ಹತ್ರ ನೀನು ಹೇಳಿದ ತಕ್ಷಣ ಹೋಗಿಲ್ಲ ನಾವು. ಹಾ, ಅವಳು ಹೆಂಗನ ಮಾಡಿ ಮನೆ ಖಾಲಿ ಮಾಡಿಸ್ಬೇಕು ಅಂತ ಹೇಳಿದೆ, ಅದ್ಕೊಂಡು ಕುತ್ಕೊಂಡಿದ್ದೆ. ನನ್ನ ಜೀವನ ಹಾಳು ಮಾಡ್ಬಿಡ್ತಾಳೆ ಸುನಂದಿ ಅಂತ. ಅಯ್ಯೋ ಪಾಪ ಅಂತ ನಾವಿಬ್ರು ನಿನ್ ಸಹಾಯಕ್ಕೆ ಬಂದ್ರು ನೋಡು, ಅದಕ್ಕೆ ನೀನು ಬೆಲೆ ಕೊಡ್ತಾ ಇರೋದು ನಮ್ಗ. ಕೊಡಿತ ಕಾಸು, ಕೊಡಿತ ಕಾಸು, ಕೊಟ್ಬಿಡು ಮಾನವ ಕಾಸು. ಥೂ, ಮಕ್ಳು ಮುಚ್ಚೋಕ ಹೇಳು. ಮಗಳು ಮುಚ್ಚ ಎಲ್ಲ ಮುಚ್ಚ, ನೀ ಕೊಡು ಬಾಯಿ ಮುಚ್ಕೊಂಡು. ಓಹ್ ಪಾಪ, ನಾನು ಅಲ್ಲಿ ಹೋಗಿ ಪರ್ಸು ಹೋಗಿ ಜಯಮ್ಮನ ಎದ್ದೋಳ ಬಿದ್ದೋಳ ನೋಡ್ಕೊಂಡು ಬಂದವನು ನಾನು. ಆಮೇಲೆ ಗುಂಡಾದನ್ ಕರ್ಕೊಂಡೋದು ನಾನು. ನಂಗೆ ಇರೋಲ್ಲಂಗೆ ನೀನು 2000 ರೂಪಾಯಿ ಕೊಡಬೇಕು. ಹಾಂ, ನೀ ಬಾಯಿ ಮುಚ್ಚಲ್ಲ ಕೃಷ್ಣ. ನಾನಲ್ಲಿ ಕೂದಲು ತಲೆ ಮೇಲೆ ಹಾಕೊಂಡು ಐಮಗ್ ದಿಗ್ಲಿಕ್ಸಿದ್ದು. ನನ್ಗೆ ಇರೋಲಾಗ್ದಾಗ 2000 ರೂಪಾಯಿ ಕೊಡ್ಬೇಕಾಗಿರೋದು. 500 500 ರೂಪಾಯಿ ಕೊಡ್ತೀನಿ ಇವಾಗ, ಇನ್ನು ಮಿಕ್ಕಿದ್ ಬೇಕಾದ್ರೆ ಯಾವಾಗನ ಕೊಡ್ತೀನಿ. ಅದೆಲ್ಲ ಆಗಲ್ಲ, 1000 ರೂಪಾಯಿ ಒಪ್ಕೊಂಡಿದ್ದೆ, 1000 ರೂಪಾಯಿ ಕೊಡುತ್ತಾ. ನಿನ್ನ ಹತ್ರ ಕಾಸುಗಳಿಲ್ಲ ಅಂದ್ರೆ ಅಷ್ಟೇ ಇನ್ನ. ಅದ್ಯಾಕೆ ಯಾಕೆ ತಿರ್ಕೊಂಡಿದ್ಯಾ? ನಿಂಗೆ ಯಾಕೆ ಇವಾಗ ಬಾಯಿ ಮುಚ್ಕೊಂಡಿರು ನೀನು? ಗಾಂಧಿ ನಾನು ಗಾಂಧಿ ನಾನು. ಇದ್ಯಾಕೆ 500 ರೂಪಾಯಿ ಕೊಟ್ಟಿದ್ಯಾ? ಇರೋದು ಅಷ್ಟೇ ನನ್ನ ಹತ್ರ. ಈ ಕಡೆ ಇಕ್ಕಂಡ್ರೆ, ಇಲ್ಲ ಅಂದ್ರೆ ವಾಪಸ್ ಕೊಟ್ರೆ. 1000 ರೂಪಾಯಿ ಹೇಳಿ ಕೊಡಮ್ಮ ಇದೆ 1000 ರೂಪಾಯಿ. ನನ್ನ ಹತ್ರ ಇಲ್ಲ ಹೋಗು ಕೃಷ್ಣಣ್ಣ. ಇಲ್ಲ, ಊರ್ಗ್ ಹೋದಾಗ ಬೇಕಾದ್ರೆ ತಂದು ಕೊಡ್ತೀನಿ. ಬಾವಾಗ ಇನ್ನೊಂದ್ಕಿತ ಏನೋ ಅತ್ತೆ ಅಂತ ಅವಾಗ ಹೇಳ್ತೀನಿ ನಿಂಕ. ಹೋಗಿ ಹೋಗಿ ನಿನ್ ಕೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ. ನೀನ್ ಹೇಳಿದ ಕೆಲಸ ನಾನು ಮಾಡಿದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಲಕ್ಕಿಷ್ಟ ಕೊಡಾಯ್ತಾ 500 ರೂಪಾಯಿ? ಅಯ್ಯ ನೀವು ಹೋಗಮ್ಮ ರಾಯ ಹೋಗು, ಇರೋದು ಅದೇ ಕಾಸು ನಂಕ. 1000 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಚಾಟಿಗಿತ್ತೆ 500 ರೂಪಾಯಿ ಕೊಟ್ಟಳು ನೋಡು, ಕಂತ್ರಿ ಇವಳು.
ಗುಂಡಮ್ಮ, ಗುಂಡಮ್ಮ.
ಏನಾ?
ಗುಂಡಮ್ಮ, ಗುಂಡಮ್ಮ, ನಂಕರ ಮಕ್ಕಳು ಮಮ್ಮ, ಗುಂಡಮ್ಮ ಕೊಡಮ್ಮ.
ಇಂದ ಎಕ್ಕ ಇಕ್ಕ.
ಐ, ನಂಗೂ ಕೂದಲು ಬಂದ್ವು, ನಂಗೂ ಕೂದಲು ಬಂದ್ವು. ಲೇ ಸ್ನೇಹಿ, ಲೇ ಸ್ನೇಹಿ, ಏನ ಅದಕ್ಕೆಂತೀರ? ಇದೇನ ತೂಳು? ನೋಡು, ನಂಗೆ ಕೂಲು ಬೆದವು ನೋಡು, ಎಷ್ಟು ತುದ ಬೇಡವೇ? ಕೂಲು ಬೆಲೆ ಅದಲ್ಲ ನೀನು. ಹ್ಞೂ, ದುಂಡಮ್ಮ ಹಾಕೊಂಡಿದ್ದೆ ನಾನು ನೋಡೇನೆ ಬೆಳಿಗ್ಗೆ. ಏ ನಾನು ಓಯ್ ಲೇ ಓಯ್, ನಂಗೆ ಉತ್ತಿಡ ಕೂಲ. ಅಲ್ಲ ಓ ಲೇ ಓ, ನೀನು ಅಲ್ಲ. ಓ, ನಾನು ಅಂಗಡಿಗೆ ಹೋಗಿ ಬುಬುಂದೆ ಎಲ್ಲ ತಗೊಂಬರಬೇಕು. ನಾನು ಬರ್ತೀನಿ, ನಾನು ಬರ್ತೀನಿ. ಕಾಸಲ್ಲಿ ಕಾಸು ಕೊರಲ್ಲ, ಪೊಲೀಸರು ಫ್ರೀ ಆಗಿ ಕೊರ ಬುರುಂದೆ ನಂಕ. ಏ, ನಾನ್ ಬರ್ತೀನಿ, ನಾನ್ ಬರ್ತೀನಿ. ಬಾಬಾ. ಏ, ತೆಗೆದಿರಾ? ಹಾಕೊಂಡು ಹೋಗ್ತೀನಿ ಅದನ್ನ. ಹ್ಞೂ, ಎಲ್ಲರೂ ಮೇಯ್ತಾ ಇದ್ದೀರಾ? ಏ, ಮೇಲು ಬಿಡು.
ಮುಂದುವರಿಯುವುದು.